ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಕ್ಕಂತ ಈ ಸಂದರ್ಭದಲ್ಲಿ ಏನು ಆರ್‌ಸಿಬಿ ಗೆದ್ದಿದೆ, ಅದರ ಕ್ರೆಡಿಟ್ ಅನ್ನ ಈ ಸರ್ಕಾರ ತೆಗೆದು ತೆಗೆದುಕೊಳ್ಬೇಕು ಅಂತೇಳಿ ಹಪಾಹಪಿಗೆ ಆಗಿರ್ತಕ್ಕಂಥ ಅನಾಹುತ. ನಾನು ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ Siddaramaiah ನವರೇ, ಈ ಆರ್‌ಸಿಬಿಗೂ ನಿಮಗೂ ಏನಾದ್ರೂ ಸಂಬಂಧ ಇದೆಯಾ? ನಾನು ಸ್ಟೇಡಿಯಂಗೆ ಹೋಗ್ಬೇಕಾ? ಅಲ್ಲಿ ಕುಡ್ಕರ ದುಡ್ಡಲ್ಲಿ ಮಾಡಿರೋಂತ ಜಾಗಕ್ಕೆ ನಾನು ಹೋಗ್ಬೇಕಾ ಅಂತ ಕೇಳಿದ್ರಿ. ಬೇಡಪ್ಪ, ಆರ್‌ಸಿಬಿ ಅಂದ್ರೆ ಏನು? ಆರ್ ಸಿ ಅಂದ್ರೆ ರಾಯಲ್ ಚಾಲೆಂಜ್ ವಿಸ್ಕಿ. ಅದಕ್ಕೆ ಬೇಕಾದ್ರೆ ಹೋಗ್ಬೋದಾ ನೀವು? ಮಲ್ಯ ಅವರು ಆ ಕಾಲದಲ್ಲಿ ಅವರ ವಿಸ್ಕಿನ ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಇಟ್ಟ ಹೆಸರು ಅದು, ಬ್ರ್ಯಾಂಡ್ ನೇಮು. ಅದ್ರ ಹೆಸರು ತಗೊಳ್ಬೇಕು ಅಂತ ನೀವು ಹೋದ್ರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹೋಗ್ಲಿ, ಜನರನ್ನ ಕರೆದವ್ರು ಯಾರು? Virat Kohli ಕರೆದಿದ್ರ? ನಾನ್ ಕಪ್ಪು ಗೆದ್ದು ಬಿಟ್ಟಿದ್ದೀವಿ, ಸಂಭ್ರಮಾಚರಣೆ ಮಾಡೋಣ ಬನ್ನಿ ಅಂದ್ರ ನಿಮಗೇನ್ ಸಂಬಂಧ ಇತ್ತು? ನೀವು ಅವ್ರ ಕಪ್ಪು ಗೆದ್ದಿದ್ದ ಅವರು ಕಪ್ಪು ತಗೊಂಡು ಹೋದ್ರು. ಈಗ ಬರೀ ಮುತ್ತಿಟ್ರಿ ಬಿಟ್ಬಿಟ್ರಿ, ಆದ್ರೆ ಚಿಪ್ಪು ಗೆದ್ದಿದ್ದ ಯಾರೀಗ? ಚಿಪ್ಪು ನಿಮ್ಮದು ಈಗ ಸರ್ಕಾರ. ಜನರಿಗೂ ಚಿಪ್ಪು ಕೊಟ್ರಿ, ಬನ್ನಿ ಮೆಟ್ಲುಗಳ ಮೇಲೆ ಸಂಭ್ರಮಾಚರಣೆಗೆ ಅಂತೇಳಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನೀವೇ ಕರೆದ್ರಿ, ಸ್ಟೇಡಿಯಂಗೆ ಬನ್ನಿ ಅಂತ ನೀವೇ ಕರೆದ್ರಿ. ಕರೆದು ಹನ್ನೊಂದು ಜೀವಗಳನ್ನ ತೆಗೆದು ಅವರನ್ನ ಅವರವರ ಮನೆಗೆ ಪಾರ್ಸಲ್ ಮಾಡಿದ್ರಿ. ನ್ಯಾಯನ ಇದು? ಇದು ಸ್ವಯಂಕೃತ ಅಪರಾಧ. ಪೊಲೀಸ್ ಇಲಾಖೆ ಹೇಳಿದೆ ಇದನ್ನು ಮಾಡ್ಲಿಕ್ಕಾಗೋದಿಲ್ಲ. ಮೂರನೇ ತಾರೀಕು ನೈಟು ಬೆಳಗ್ಗೆ ಹನ್ನೊಂದು ಐದು ಗಂಟೆವರೆಗೂ ಸಂಭ್ರಮಾಚರಣೆ ನಡೆದಿದೆ ಇಡೀ ರಾಜ್ಯದಲ್ಲಿ, Bengaluru ಇನಲ್ಲಿ ವಿಶೇಷವಾಗಿ. ಆದ್ರಿಂದ ನಮ್ಮ ಸಿಬ್ಬಂದಿ ಎಲ್ಲರೂ ಇದ್ದಿದ್ರಿಂದ ಇವತ್ತು ಮಾಡಕ್ ಆಗೋದಿಲ್ಲ ಅಂತೇಳಿ ಅವತ್ತೇ ಅಧಿಕಾರಿಗಳು ನಿಮಗೆ ವಿಷಯ ಮುಟ್ಟಿಸಿದ್ದಾರೆ. ಆದ್ರೂ ಕೂಡ ನೀವು ಕರೆ ಕೊಟ್ಟು ಜನರನ್ನ ಕರೆಸಿ ಈ ರೀತಿ ಮಾಡಿದಿರಲ್ಲ. ನಮ್ಮ ಜೋಶಿ ಅವರು ನಿನ್ನೆ ಕೇಳಿದ್ರು, ಇದು ಬಹಳ ಅನ್ಯಾಯ ಮಾಡಿದ್ದು ಅಂತಂದ್ರೆ ಮುಖ್ಯಮಂತ್ರಿಗಳು ಏನ್ ಹೇಳ್ತೀರಿ?
ಜೋಶಿ ಅವರು ಟೆರರಿಸ್ಟ್ ಅಂದ್ರಿ, ಭಯೋತ್ಪಾದಕ ಅಂದ್ರಿ. ನಿಜವಾದ ಭಯೋತ್ಪಾದಕ ಈ ರಾಜ್ಯಕ್ಕೆ ಮಾನ್ಯ Siddaramaiah ನವರೇ ಬಿಟ್ಟು ಬೇರೆ ಯಾರು ಅಲ್ಲ. ಹನ್ನೊಂದು ಜನರನ್ನ ಜೀವ ತೆಗೆದವರು ಟೆರರಿಸ್ಟ. ಯಾಕೆ ಜೀವ ತೆಗೆದ್ರಿ ಅಂತ ಕೇಳಿದವರು ಟೆರರಿಸ್ಟ. ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು, ರಣ ಹದ್ದುಗಳ ತರ ಅಂತ. ಆದ್ರೆ ನೀವು ಸೀಳು ನಾಯಿಗಳ ತರ ಹನ್ನೊಂದು ಜನರ ಜೀವ ತೆಗೆದು ನಾಯಿಗಳು ನೀವು ಕಾಂಗ್ರೆಸ್ನವರು. ನಾನು ಏನ್ ಎಗ್ಗಿಲ್ಲದೆ ಹೇಳ್ತೇನೆ, ಸೀಳು ನಾಯಿಗಳು ನೀವು. ನೀವು ನಮಗೆ ಹೇಳ್ತೀರಿ ನೀವು ಮಾನ ಮರ್ಯಾದೆ ಇಲ್ಲದೆ ಇಂಥ ಒಂದು ದಂಧೆಯಲ್ಲಿ ಬಿದ್ದಿರ್ತಕ್ಕಂಥ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ದಂಧೆ ಲೂಟಿ, ಅದಾದ ಮೇಲೆ ಈ ರೀತಿ ಜನರ ಪ್ರಾಣ ತೆಗೆಯೋದು, ಮಾನ ತೆಗೆಯೋದು. ನಿಮಗ್ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಎಲ್ಲರ ಮಾನ ಮರ್ಯಾದೆ ತೆಗಿತೀರಿ. ಇದಕ್ಕೆ ಕಾರಣ ಬೇರೆ ಯಾರು ಅಲ್ಲ. ಮೊದಲ ದಿವಸ ಹೇಳ್ತೀರಿ, ಯಾರು ಪೊಲೀಸ್ನವ್ರದ್ದು ಏನೂ ತಪ್ಪಿಲ್ಲ. ಹಾಗಿದ್ದ ಮೇಲೆ ನಿಮ್ಗೇನ್ ರೋಗ ಬಂದಿತ್ತು? ಬೆಳಗ್ಗೆ ಎದ್ದ ತಕ್ಷಣನೇ ಮೇಲ್ನೋಟಕ್ಕೆ ಯಾರ್ಯಾರು ತಪ್ಪು ಮಾಡಿದ್ರು ಅವ್ರನ್ನ ಸಸ್ಪೆಂಡ್ ಅಂತೀರಿ. ಒಬ್ಬ ಕಮಿಷನರ್ನ ಸಸ್ಪೆಂಡ್ ಈ Bengaluru ಲ್ಲಿ ಮಾಡಿದ್ದು ಇದುವರೆಗೂ ಉದಾಹರಣೆಯೇ ಇಲ್ಲ. ಆ- ಆದ್ರೆ ಇತಿಹಾಸನೇ ಇಲ್ಲ. ಮೇಲ್ನೋಟಕ್ಕೆ ಗೊತ್ತಾಯ್ತಲ್ಲ ನಿಮಗೆ, ಕೆಳನೋಟ ಏನು? ನಿಮ್ಮ ಕೆಳನೋಟನು ಸ್ವಲ್ಪ ಹೇಳ್ಬೇಕಾಗಿತ್ತಲ್ಲ, ಬರೀ ಮು- ಮೇಲ್ನೋಟ ಹೇಳಿದ್ರಿ. ಅವ್ರು ಏನ್ ತಪ್ಪು ಮಾಡಿದ್ರು? ನಿಮ್ಮ ತಪ್ಪನ್ನ ಉಳಿಸ್ಕೊಳ್ಳಿಕ್ಕೆ, ನಿಮ್ಮ ಚರ್ಮ ಉಳಿಸ್ಕೊಳ್ಳಿಕ್ಕೆ ಬೇರೆಯವರ ಚರ್ಮ ತೆಗೆಯುವಂತ ಸರ್ಕಾರ ಇದು. ಆದ್ರಿಂದ ಇಲ್ಲಿ ಯಾರ ಮೇಲೇನೂ ನೀವು ಗದಾಪ್ರಹಾರ ಮಾಡಬೇಕಾಗಿಲ್ಲ ತಪ್ಪು ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳೇ, ತಪ್ಪು ಮಾಡಿರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳೇ. ನನಗ್ ಗೊತ್ತಿಲ್ಲ ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಇದ್ದಾರೆ ಅಂತ ನನ್ಗನ್ಸಲ್ಲ. ಯಾಕೆಂತಂದ್ರೆ ಅವರು ಸ್ವಲ್ಪ ಸಪ್ಪೆ ಅನ್ನೋ ಕಾರಣಕ್ಕೆ ನೀವು ಅವ್ರನ್ನ ಮುಟ್ಸೇ ಬಿಟ್ಟಿದ್ದೀರಿ, ತುಳ್ದೇ ಬಿಟ್ಟಿದ್ದೀರಿ.
ನಾರಾಯಣ ಸ್ವಾಮಿ ಅವರೇ ಅವ್ರು ವರ್ಕ್ ಫ್ರಮ್ ಹೋಮ್ ಅವರು
ಅದೇ ಇರ್ಲಿ, ಹೋಮ್ ಮಿನಿಸ್ಟರ್ ಅಲ್ವೇ?
work from home.
Home minister work from home ಅಪ್ಪ ಏನ್ ಮಾಡಕ್ಕಾಗ್ತದೆ? ಆದ್ರೆ ಇದು ಸ್ವಯಂಕೃತ ಅಪರಾಧ. ಇದಕ್ಕೆ ನೀವು ಪ್ರಯಾಗ್ರಾಜಲ್ಲಿ ಆಗ್ಲಿಲ್ವಾ? ಆಗಿದೆ. ಅದು ದೊಡ್ಡ ಒಂದು ಕಾರ್ಯಕ್ರಮ. ಅದು ಅರವತ್ತೈದು ಕೋಟಿ ಜನಸಂಖ್ಯೆ ಸೇರಿತ್ತು.
ಒಂದು ಸಣ್ಣ ಅನಾಹುತ ಆಗಿದೆ, ಅದನ್ನ ರೆಕ್ಟಿಫೈ ಮಾಡ. ಅದು ಜನರೇ ನೀವೆಲ್ಲ ಬನ್ನಿ, ನಿಮ್ ಪ್ರಾಣ ತೆಗಿತೀವಿ ಅಂತ ಯಾರು ಹೇಳಿಲ್ಲ. ಅಷ್ಟು ಮಾತ್ರ ಅಲ್ಲ, ಜಮ್ಮು ಕಾಶ್ಮೀರದಲ್ಲಿ ಹೇಳಿದ್ದೀರಿ, ಏನ್ ಇಪ್ಪತ್ತ ಆರು ಜನ ತೀರ್ಕೊಂಡು ಹೋದ್ರು ಟೆರರಿಸ್ಟ್ಗಳು ಟೆರರಿಸ್ಟ್ಗಳು ನಮ್ಮನ್ನ ನಿಮ್ಮನ್ನ ಕೇಳಿ ಬಂದು ಹೊಡಿ ಗುಂಡೊಡಿತಾರ ಅಥವಾ ನಿಮ್ಮನ್ನ ಕೇಳಿದ್ರ? ಆದ್ರಿಂದಾಗಿ ನಾವ್ ಹೇಳ್ತಕ್ಕಂಥದ್ದು ಅದೆಲ್ಲವೂ ಕೂಡ ಅನಾಹುತಗಳು, ಇದು ಸ್ವಯಂಕೃತ ಅಪರಾಧ. ನೀವು ಈಗೇನಾಗಿದೆ ಅಂತಂದ್ರೆ ಹುಚ್ಚರ ಕೈಯಲ್ಲಿ ದೊಣ್ಣೆ ಕೊಟ್ಟಿದೆ. ಹುಚ್ಚರ ಕೈಯಲ್ಲಿ ದೊಣ್ಣೆ ಕೊಟ್ರೆ ಆ ಹುಚ್ಚ ಯಾರ ತಲೆ ಹೊಡಿತಾನೋ ಗೊತ್ತಿಲ್ಲ. ಈಗ ಪೊಲೀಸ್ನವ್ರ ತಲೆ ಹೊಡೆದಿದ್ದಾರೆ. ನಮ್ಮ ತಲೆನೂ ಹೊಡಿಬಹುದು, ನಿಮ್ ತಲೆನೂ ಹೊಡಿಬಹುದು. ಪ್ರೆಸ್ನವ್ರು ಕೇಳಿದ್ರೆ, ಹೇ ನೀನ್ ಹೇಳಿದ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗಲ್ಲ, ಕೂತ್ಕೊಳ್ಳಿ ಅಂತೀರಿ. ಎಂತ ಇದು ರೀ ದುಂಡಾವರ್ತಿ ಮಾಡ್ತೀರಿ? ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡ್ತಿದ್ದೀರಾ ನೀವು? ನಾವು ಯಾವುದೇ ಕಾರಣಕ್ಕೆ ನಿಮ್ಮ ತಲೆದಂಡ ಆಗುವವರೆಗೆ ನಾವ್ಯಾರು ಕೂಡ ವಿರಮಿಸೋದಿಲ್ಲ. ಮುಖ್ಯಮಂತ್ರಿಗಳೇ ಪ್ರಥಮ ಅಪರಾಧಿ, ನಂಬರ್ ಎ ಒನ್ ಅವರೇ D C M number two home minister number three ಇವು ತಲೆದಂಡ ಆಗ್ಲೇಬೇಕು, ಇಲ್ಲಂತಂದ್ರೆ ಎಫ್ಐಆರ್ ಆಗ್ಲೇಬೇಕು. ಪೊಲೀಸ್ ಮಹಾನುಭಾವರು ಇಲ್ಲೆಲ್ಲ ಇಷ್ಟು ಜನರು ಇದ್ದಾರೆ ನೋಡಿ. ನಾನು ಪ್ರ- ಪದೇ ಪದೇ ಈ ವಿಚಾರ ಹೇಳ್ತೇನೆ. ರಾಜಕಾರಣಿಗಳು ಐದು ವರ್ಷಕ್ಕಾಗಿ ಬರ್ತಾರೆ, ಹೋಗ್ತಾರೆ, ಅಧಿಕಾರ ಇರುತ್ತೆ. ನೀವು ಮೂವತ್ತು ಮೂವತ್ತೈದು ವರ್ಷ ಇರ್ತಕ್ಕಂಥವ್ರು, ಪ್ರಜಾಪ್ರಭುತ್ವವನ್ನು ಕಾಪಾಡ್ತಕ್ಕಂಥ ಪ್ರಥಮ ನೀವೇ ಆಗ್ಬೇಕು, ನೀವು ಮಾಡ್ಬೇಕು. ಯಾರಿಗೂ ನೀವು ಸೊಪ್ಪು ಹಾಕ್ಬೇಕಾಗಿಲ್ಲ, ನ್ಯಾಯವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡ್ರಿ. ಇವತ್ತು ನೀವೇನ್ ಮಾಡ್ತಿದ್ರು ನಾವು ಇಡೀ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ಅವರ ದರ್ಪಕ್ಕೆ ನೀವು ಬಾಗ್ತಾ ಇದ್ದೀರಿ. ಅದರಿಂದಾಗಿ ಬಾಗಿದ ತಕ್ಷಣ ಶಿರಚ್ಛೇದ ಆಗೋದು ನಿಮ್ಮದೇ. ಯಾರು ಬಂದ್ರು ನಿಮ್ಮನ್ನೇ ಗುರಿ ಮಾಡೋದು. ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಈಗ ನೀವೇ ಅನುಭವಿಸಿದ್ದೀರಿ. ಮುಂದೆ ಈಗ ಆಗ್ಬಾರ್ದು ಅಂತಂದ್ರೆ ನೀವು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ, ನ್ಯಾಯಬದ್ಧವಾಗಿ ನಡ್ಕೊಳ್ಳಿ, ಜನರ ಪರವಾಗಿ ನಿಲ್ಲಿ. ಆಗ ನಿಮಗೂ ಸೇಫು, ನಾವು ಸೇಫು. ಆದ್ರಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋವರೆಗೆ ಅವ್ರ ಮೇಲೆ ಎಫ್ಐಆರ್ ನಾನು ರಿಕ್ವೆಸ್ಟ್ ಮಾಡ್ತೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಅವರ ಮೇಲೆ ಎಫ್ಐಆರ್ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ನಾವು ಯಾವ ಹಂತಕ್ಕೂ ಕೂಡ ನಮ್ಮ ಹೋರಾಟವನ್ನ ತೆಗೆದುಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಎಲ್ಲರಿಗೂ ವಂದನೆಗಳು.